ಚಿನ್ನದ ಬೆಲೆ 2.50 ಲಕ್ಷ ರೂಪಾಯಿ ದಾಟಿದ್ರೂ ಅಚ್ಚರಿ ಇಲ್ಲ. ದಿನೇ ದಿನೇ ಚಿನ್ನದ ಬೆಲೆ ಏರಲು ಕಾರಣ ಏನು? ಚಿನ್ನದ ಬೆಲೆ ಏರುವ ಕುರಿತು ತಜ್ಞರು ಏನಂತಾರೆ ಗೊತ್ತಾ? ಮನೆಯಲ್ಲಿದ್ರೆ ಚಿನ್ನ ಚಿಂತೆ ಏತಕ್ಕೆ ಇನ್ನ ಎಂಬ ಮಾತಿತ್ತು. ಆದ್ರೆ ಈಗ ಅದು ಬಹಳ ದೂರ ಉಳಿದಿದೆ ಎಂದೇ ಹೇಳ್ಬಹುದು. ಕಾರಣ, ಮನೆಯಲ್ಲಿ ಚಿನ್ನ ಇದ್ರೆ ಚಿಂತೆ ದೂರ ಎಂದು ಹೇಳ್ಬೋದಿತ್ತು. ಆದ್ರೆ ಖರೀದಿ ಮಾಡೋಣ ಅಂತ ಅಂದ್ರೆ ಸ್ವರ್ಣದ ಬೆಲೆ ಗಗನಕ್ಕೇರಿದೆ. ದಿನ ಕಳೆದಂತೆ ಗೋಲ್ಡ್ ಬೆಲೆಯು ಸಾವಿರಾರು ರೂಪಾಯಿ ಏರಿಕೆ ಆಗ್ತಾ ಇದ್ದು ಸಾರ್ವಕಾಲಿಕ ದಾಖಲೆ ಗರಿಷ್ಠ ಮಟ್ಟವನ್ನ ಮೀರಿ ಹೋಗ್ತಾ ಇದೆ. ಮುಂಬರುವ ಅವಧಿಯಲ್ಲಿ ಇದೇ ಪರಿಸ್ಥಿತಿ ಮುಂದುವರೆದ್ರೆ ಇನ್ನೆರಡು ವರ್ಷಗಳಲ್ಲಿ 10 ಗ್ರಾಂ 24 ಕ್ಯಾರೆಟ್ ಚಿನ್ನದ ಬೆಲೆ 2.5 ಲಕ್ಷದಿಂದ 3 ಲಕ್ಷ ರೂಪಾಯಿ ತಲುಪುವ ಸಾಧ್ಯತೆ ಇದೆ ಅಂತ ತಜ್ಞರು ಭವಿಷ್ಯ ನುಡಿದಿದ್ದಾರೆ. ಈ ಕುರಿತಾದ ಮಾಹಿತಿ ಎಲ್ಲಿದೆ? ಹೌದು, ದೇಶದಲ್ಲಿ ಚಿನ್ನದ ಬೆಲೆಗಳು ಪ್ರಸ್ತುತ ಹೊಸ ದಾಖಲೆಗಳನ್ನ ನಿರ್ಮಿಸ್ತಾ ಇವೆ. 24 ಕ್ಯಾರೆಟ್ ಚಿನ್ನದ 10 ಗ್ರಾಂ 1.5 ಲಕ್ಷ ರೂಪಾಯಿ ತಲುಪಿದ್ರೆ 22 ಕ್ಯಾರೆಟ್ ಚಿನ್ನದ ಬೆಲೆ 1,25,000 ರೂಪಾಯಿ ತಲುಪಿದೆ. ಜನವರಿ 2025ರಿಂದ ಚಿನ್ನದ ದರ 67% ಹೆಚ್ಚಾಗಿದೆ. ಈ ವರ್ಷ ಚಿನ್ನದ ಬೆಲೆಯಲ್ಲಿನ ಏರಿಕೆಯು ಷೇರು ಮಾರುಕಟ್ಟೆಗಳನ್ನ ಸಹ ಅಲುಗಾಡಿಸಿವೆ. ಇದು ಹೂಡಿಕೆದಾರರಲ್ಲಿ ಚಿನ್ನದ ಬೆಲೆಗಳು ಯಾವ ಮಟ್ಟಕ್ಕೆ ತಲುಪುತ್ತವೆ ಎಂಬ ಚರ್ಚೆಗೆ ಕಾರಣ ಆಗಿದೆ. ಸ್ವರ್ಣದ ಬೆಲೆ ಏರಿಕೆಗೆ ಪ್ರಮುಖ ಕಾರಣಗಳೇನು ಎಂದು ನೋಡಿದಾಗ ದೇಶಗಳ ನಡುವಿನ ಉದ್ವಿಗ್ನತೆಯ ಜೊತೆಗೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಸುಂಕ ಹೆಚ್ಚಳ, ವ್ಯಾಪಾರ ಉದ್ವಿಗ್ನತೆ, ಅಮೆರಿಕ ಬಡ್ಡಿ ದರಗಳು, ಸಾರ್ವಜನಿಕರಲ್ಲಿ ಖರೀದಿ ಆಸಕ್ತಿ ಏರಿಕೆ ಮತ್ತು ಬೆಲೆಗಳು ಏರ್ತಾ ಇರುವಾಗ ಹೂಡಿಕೆದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಹೂಡಿಕೆಯತ್ತ ಮುಖ ಮಾಡಿರುವುದು ಗಮನಾರ್ಹ. ಇದು ಬೆಲೆ ಏರಿಕೆಗೆ ಅಧಿಕ ಬಲವನ್ನ ನೀಡ್ತಾ ಇದೆ ಅಂತ ತಜ್ಞರು ಅಂದಾಜಿಸಿದ್ದಾರೆ. ಇದು ಬೆಲೆ ಏರಿಕೆಗೆ ಅಧಿಕ ಬಲವನ್ನ ನೀಡುತ್ತಿದೆ ಅಂತ ತಜ್ಞರು ಅಂದಾಜಿಸಿದ್ದಾರೆ. ಇನ್ನು ಬಿಕ್ಕಟ್ಟು ಮತ್ತು ಅನಿಶ್ಚಿತತೆಯ ಸಮಯದಲ್ಲೂ ಕೂಡ ವಿವಿಧ ದೇಶಗಳ ಕೇಂದ್ರ ಬ್ಯಾಂಕ್ಗಳು ಮತ್ತು ಸಂಸ್ಥೆಗಳು ಡಾಲರ್ ಬಾಂಡ್ಗಳನ್ನ ತಮ್ಮ ಹೂಡಿಕೆಗಳನ್ನ ಇಳಿಸ್ತಾ ಇವೆ ಮತ್ತು ಆರ್ಥಿಕತೆಯನ್ನ ಭದ್ರಪಡಿಸಿಕೊಳ್ಳಲು ತಮ್ಮ ಚಿನ್ನದ ನಿಕ್ಷೇಪಗಳನ್ನ ಹೆಚ್ಚಿಸ್ತಾ ಇವೆ. ಈ ವರ್ಷ ಪೋಲ್ಯಾಂಡ್, ಕಜಾಕಿಸ್ತಾನ ಮತ್ತು ಚೀನಾ, ಟರ್ಕಿಯಂತಹ ದೇಶಗಳು ಬಹಳಷ್ಟು ಚಿನ್ನವನ್ನ ಖರೀದಿಸಿ ಸಂಗ್ರಹಿಸ್ತಾ ಇವೆ. ಆದಾಗ್ಯೂ ಈ ದೇಶಗಳು ಒಟ್ಟಾಗಿ 70 ಟನ್ಗಳನ್ನ ಮೀರಿ ಅಧಿಕ ಚಿನ್ನವನ್ನ ಖರೀದಿಸ್ತಾ ಇವೆ.
2026-27ರ ವೇಳೆಗೆ ಕೇಂದ್ರ ಬ್ಯಾಂಕ್ಗಳು ಗೋಲ್ಡ್ ಖರೀದಿಗಳು ಇನ್ನಷ್ಟು ಹೆಚ್ಚಾಗ್ತವೆ ಅಂತ ತಜ್ಞರು ಭವಿಷ್ಯವನ್ನ ನುಡಿದಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಜಗತ್ತಿನಲ್ಲಿ ಅಸ್ಥಿರತೆ ಮುಂದುವರೆದರೆ ಚಿನ್ನದ ಬೆಲೆಗಳು ಕುಸಿಯಲು ರಷ್ಯಾ ಯುಕ್ರೇನ್ ಯುದ್ಧವು ಸಂಪೂರ್ಣವಾಗಿ ಅಂತ್ಯಗೊಳ್ಳಬೇಕು. ಟ್ರಂಪ್ ಅವರ ಸುಂಕಗಳು ಮತ್ತು ಆರ್ಥಿಕ ಮಂದಗತಿಯ ಪರಿಣಾಮದ ಬಗ್ಗೆ ಸ್ಪಷ್ಟತೆ ಇರಬೇಕು. ಡಾಲರ್ ಮತ್ತೆ ಚೇತರಿಸಿಕೊಳ್ಬೇಕು. ಡಾಲರ್ ಮೌಲ್ಯ ಹೆಚ್ಚಾದ್ರೆ ಬೇಡಿಕೆ ಹೆಚ್ಚಾಗುವ ಸಾಧ್ಯತೆ ಇದ್ದು ಚಿನ್ನದ ಬೆಲೆ ಕುಸಿಯಬಹುದು. ಅದೇ ರೀತಿ ಕೇಂದ್ರೀಯ ಬ್ಯಾಂಕ್ಗಳು ಸಹ ಚಿನ್ನದ ಖರೀದಿಯನ್ನ ಕಡಿಮೆ ಮಾಡಬೇಕಾಗುತ್ತೆ. ಮೇಲಿನ ಅಂಶಗಳು ಸಕಾರಾತ್ಮಕ ಫಲಿತಾಂಶಗಳನ್ನ ನೀಡಿದ್ದೇ ಆದ್ರೆ ಸ್ವರ್ಣದ ಬೆಲೆ ಅಂದ್ರೆ ಚಿನ್ನದ ಬೆಲೆ ಹಂತ ಹಂತವಾಗಿ ಕುಸಿಯುವ ಸಾಧ್ಯತೆ ಇದೆ ಅಂತ ತಿಳಿಸಲಾಗಿದೆ. ಒಟ್ನಲ್ಲಿ ಪ್ರಸ್ತುತ ಬೆಲೆಗಳನ್ನ ನೋಡಿದಾಗ ಕುಸಿಯುವ ಯಾವುದೇ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶಗಳ ನಡುವಿನ ಉದ್ವಿಗ್ನತೆ ಕಡಿಮೆಯಾದ್ರೂ ಚಿನ್ನದ ಬೆಲೆಗಳು ಮಧ್ಯಮ ವರ್ಗದ ಜನರು ಕೈಗೆಟಕಲು ತುಂಬಾನೇ ಸಮಯ ಹಿಡಿಯಲಿದೆ ಅಂತ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ.